Bro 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 Splendor Dominar ಮಾಡ್ತಾ ಇರೋದು ಇವತ್ತು?
ಹ್ಞೂ ಸ್ಪ್ಲೆಂಡರ್ ಬ್ರೋ, ಅಲ್ಲೇ ಅಕ್ಕಾಡಕ್ಕೆ ನಿಂತಿಲ್ಲ ಅಲ್ಲಿ.
ಓ, ಓಟ್ ಜಾಸ್ತಿ ಬಂದೈತೆ ಅಂತ ಸ್ಪ್ಲೆಂಡ್ರಾ?
ಹಾಂ, ಓಟ್ ಜಾಸ್ತಿ ಬಂದೈತೆ.
ಸ್ಪ್ಲೆಂಡ್ರಲ್ಲೇ ಹೊಸ ಡಿಸೈನ್ ಬಂದಿದೆ, ಎಲ್ಲ ಹೊಸ ಡಿಜಿಟಲ್ ಕನ್ಸೋಲ್ ಇದೆ, ಎಲ್ ಇ ಡಿ ಇದೆ ಎಲ್ಲ. ಅದನ್ನು ಬಿಟ್ಟು ನೀವು ಇದು ಹಳೆ ಗಾಡಿ ತಗೊಂಬಂದಿದ್ರಲ್ಲ ಬ್ರೋ.
ಹಳೆ ಗಾಡಿ ಏನಕ್ಕೆ ತೊಗೊಂಬಂದಿರ ಅಂತ ಗೊತ್ತಾ? ಏ ಏನಕ್ಕಪ್ಪ ಅಂತಂದರೆ, ಈಗ ನೀವು ರೀಸೆಂಟಾಗಿ ಒಂದು ಫಿಲಮ್ ರಿಲೀಸ್ ಆಯಿತು, ನೋಡಿದ್ರಾ?
ಇಲ್ಲ, ಹಾಂ, ಯಾವುದು?
ಸಂಜು ವೆಡ್ಸ್ ಗೀತಾ ಟು ನೋಡಿಲ್ವಾ?
ಇಲ್ಲ ಬ್ರೋ, ನೋಡಿಲ್ಲ.
ಯಾಕೆ ನೋಡಿಲ್ಲ?
ಒನ್ ನೋಡಿದ್ದೀನಿ ಬ್ರೋ, ಟೂ ನೋಡಿಲ್ಲ.
ಒನ್ ಯಾಕೆ ನೋಡಿರಾ?
ಒನ್ ತುಂಬ ಚೆನ್ನಾಗಿದೆ, ಅದಕ್ಕೆ ನೋಡಿದ್ದೀನಿ.
ಯಾಕೆ?
ಓಲ್ಡ್ ಮೂವಿ ಅಲ್ಲ, ಒಳ್ಳೆ.
ಮತ್ತು old is gold gold bro. ಯಾವತ್ತಿದ್ರು ಹಳೇದನ್ನ ತೊಗೊಂಬಂದು ರಿವ್ಯೂ ಮಾಡಬೇಕು.
ಹಾಂ
ಈಗ ಜಾಸ್ತಿ ಜನ ಏನು ಡಿಸ್ಪ್ಲೇ ಎಲ್ಲ ಚೇಂಜ್ ಮಾಡಿಬಿಟ್ಟಿದ್ದಾರೆ ಸ್ಪ್ಲೆಂಡ್ರದ್ದು.
ಹಾಂ
ಸೊ ಈಗ ಸ್ಪ್ಲೆಂಡರ್ ಡಿಸ್ಪ್ಲೇ ಯಾರು ಇಷ್ಟಪಡಲ್ಲ ಯಾರು.
ಹಾಂ,
ಅದಕ್ಕೆ ಹಳೆ ಗಾಡಿ ಹಳೆ ಗಾಡಿನೇ, ಹೊಸ ಗಾಡಿ ಹೊಸ ಗಾಡಿನೇ. ಈಗ ಈಗ ಸ್ಪ್ಲೆಂಡರ್ಗಳಲ್ಲಿ ಎಷ್ಟೊಂದು ಹೊಸ ಗಾಡಿಗಳು ಬರ್ಬೋದು, ಆದರೆ ಹಳೆ ಗಾಡಿನ ಮೀಟ್ ಮಾಡೋಕೆ ಬೀಟ್ ಮಾಡೋಕ್ಕಾಗತ್ತಾ?
ಸಾಧ್ಯ ಇಲ್ಲ ಈಗ.
ಯಾಕೆ?
ಆಗಲ್ಲ, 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 ಬೇಡ ಅದು ಆಗಲ್ಲ.
ಏನಾಯ್ತು? ಅದೇ ಏನಾಯ್ತು ಸರ್? ಯಾಕೆ ಬೇಡ ಸರ್?
ಚಾನ್ಸೇ ಇಲ್ಲ,
ಆ ಗಾಡಿಗಳೆಲ್ಲ ಸಿಗಲ್ಲ ಮುಂದೆ.
ಸಿಗೋದು ಇಲ್ಲ ಬ್ರೋ.
ಅದಕ್ಕೆ ಇದ್ದಾಗ ವೀಡಿಯೋ ಮಾಡ್ಕೋಬೇಕು.
ಓ,
ನಾವು ಮುಂದೆ ಇರ್ತೀವೋ ಇಲ್ಲ ಗೊತ್ತಿಲ್ಲ ಬ್ರೋ.
ನಮ್ಮ ಮುಂದಿನ ಜನ್ರೇಷನ್ನ ನೋಡಲಿ ಅಂತ ಮಾಡ್ತಾ ಇದ್ದೀರಾ.
ಹಾಂ, ಇವಾಗ ಟ್ರ್ಯಾಕಿಗೆ ಬರ್ತೀರಾ ನೋಡ್ರಿ ನೀವು.
ಇದರಲ್ಲಿ ನಿಮಗೆ ninety seven C C air cooled engine ಕೊಡ್ತಾರೆ, ಜೊತೆಗೆ seven point nine one B H P ಮತ್ತು eight point five N M torque ಕೊಟ್ಟಿದ್ದಾರೆ.
ಗುರು, ಇದರಲ್ಲೇ ನಿಮಗೆ ಎರಡು ಸೈಡು ಡ್ರಮ್ ಬ್ರೇಕ್ನೇ ಕೊಟ್ಟಿರೋದು. ಸೊ ಆದರೆ ಇದರಲ್ಲಿ ಒಂದು ಹೊಸ ಫ್ಯೂ ಒಂದು ಇದು ಇದೆ. ಸೊ ಏನಪ್ಪ ಅಂತಂದರೆ, ಇದರಲ್ಲಿ ಇಂಟಿಗ್ರೇಟೆಡ್ ಬ್ರೇಕ್ ಸಿಸ್ಟಮ್ ಕೊಟ್ಟಿದ್ದಾರೆ. ಅಂದರೆ I B S break ಸಿಸ್ಟಮ್ನ ಇದರಲ್ಲಿ ನೀವು ನೋಡ್ಬೋದು. ಸೊ ಇಲ್ಲಿ ಹಾಕಿದ್ದಾರೆ, ನೀವು ನೋಡ್ಬೋದು ಇಲ್ಲಿ I B S integrated brake system ಅಂತೇಳಿ. ಮತ್ತು
ಮಾಮನ್ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಫ್ರಂಟ್ ನಿಮಗೆ ಟೆಲಿಸ್ಕೋಪಿಕ್ ಸಸ್ಪೆನ್ಷನ್ನ ಕೊಟ್ಟಿದ್ದಾರೆ, ಹಾಗೆ ಬ್ಯಾಕಲ್ಲಿ five step adjustable hydraulic shock absorber ಸಸ್ಪೆನ್ಷನ್ನ ಕೊಟ್ಟಿದ್ದಾರೆ.
ಗುರು, ಇದರಲ್ಲಿ ನಿಮಗೆ ಫ್ಯೂಲ್ ಟ್ಯಾಂಕ್ ಬಂದರು ಹತ್ತು ಲೀಟ್ರ್ ಫ್ಯೂಲ್ ಟ್ಯಾಂಕ್ ಕೆಪಾಸಿಟಿ ಇದೆ. ಮತ್ತು ಇದಕ್ಕೆ ಫ್ರಂಟ್ ಬಂದು ನಿಮಗೆ ಹೆಡ್ಲೈಟ್ ಬಂದು ನಿಮಗೆ ಹ್ಯಾಲೋಜನ್ ಬಲ್ಬ್ ಸಿಗುತ್ತೆ. ಬ್ಯಾಕ್ ಟೈಲೈಟು ಸಹ ಹ್ಯಾಲೋಜಿನಿಂದ ಸಿಗುತ್ತೆ. ಇದರಲ್ಲಿ ಯಾವುದೇ ಡಿಜಿಟಲ್ ಇಲ್ಲ. ಆದರೆ ಈಗ ಬಂದಿರೋ ಮಾಡಲಲ್ಲಿ ಡಿಜಿಟಲ್ನ ಕೊಟ್ಟಿದ್ದಾರೆ ಫ್ರಂಟು. ಮತ್ತು ಇಲ್ಲಿ ಇಲ್ಲಿ ನೀವು ನೋ ಏನು ನೋಡ್ತಾ ಇದ್ದೀರಾ ಹೆಡ್ಲೈಟಿಂದು. ಸೊ ಇದರಲ್ಲಿ ಒಂದು ಹೊಸ ಡಿಸೈನ್ನ ಕೊಟ್ಟಿದ್ದಾರೆ. ಮತ್ತು ಎಲ್ ಇ ಡಿದು ಒಂದು ಬಾರ್ನ ಕೊಟ್ಟಿದ್ದಾರೆ ಮಧ್ಯಕ್ಕೆ ಅದರಲ್ಲಿ. ಸೊ ನಾವು ಹಳೇದನ್ನ ತಂದಿರೋದ್ರಿಂದ ಇದರಲ್ಲಿ ಆ ಥರ ಏನು ಫ್ಯೂಚರ್ಸ್ ಇಲ್ಲ. ಮತ್ತು
ನಿನ್ಗೇನ್ ಬೇಕು ಹೇಳು.
ನಮ್ ಎಂಟ್ನೂರು ರೂಪಾಯಿ ವಾಪಸ್ ಕೊಟ್ಬಿಡಪ್ಪ, ಮನೆಗೆ ಹೋಗ್ಬಿಡ್ತೀವಿ.
ಇಂಡಿಕೇಟರ್ ಸಹ ಬಂದು ನಿಮಗೆ ಹ್ಯಾಲೋಜನ್ ಬಲ್ಪಿಂದೇ ಆಗಿರುತ್ತೆ.
ಆಮೇಲೆ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಪ್ರೋಗ್ರಾಮ್ಡ್ ಎಫ್ ಐ ಅಂತೇಳಿ ಒಂದು ಸ್ಟಿಕ್ಕರ್ ಕಾಣಿಸ್ತಾ ಇದೆ. ಅದರ ಅರ್ಥ ಏನು ಅಂತಂದರೆ ಫ್ಯೂಲ್ ಎಫಿಷಿಯನ್ಸಿ, ಆಮೇಲೆ ಸ್ಪೀಡು ಮತ್ತು ಥ್ರಾಟಲ್ ಪೊಸಿಷನ್ನು, ಏರ್ ಇಂಟೇಕು ಎಲ್ಲದನ್ನು ಕ್ಯಾಲ್ಕುಲೇಟ್ ಮಾಡಿ ಎಷ್ಟು ಅಮೌಂಟ್ ಆಫ್ ಫ್ಯೂಲ್ನ ಇಂಜಿನ್ಗೆ ಇನ್ ರಿಯಲ್ ಟೈಮ್ ಓಡಿಸ್ಬೇಕಾದ್ರೆ ಎಷ್ಟು ಕೊಡಬೇಕು ಅನ್ನೋದನ್ನ ಅದೇ ಡಿಸೈಡ್ ಮಾಡಿ ಕೊಡುತ್ತೆ.
ಚೆನ್ನಾಗಿ ಹೇಳಿದ್ರಿ, ಚೆನ್ನಾಗಿ ಹೇಳಿದ್ರಿ, ಚೆನ್ನಾಗಿ ಹೇಳಿದ್ರಿ.
ಗುರು, ಈಗ ನೀವು ನೋಡ್ತಿರ್ಬೋದು. ಸೊ ನಮ್ಮ ಹತ್ರ ಇವಾಗ ಇರೋದು ಹಳೆ ಮಾಡೆಲ್ ಆಗಿರೋದ್ರಿಂದ ಇದರಲ್ಲಿ ಯಾವುದೇ ಡಿಜಿಟಲ್ ಮೀಟ್ರ್ ಬರೋದಿಲ್ಲ. ನಮ್ಮ ಹತ್ರ ಇವಾಗ ಇರೋದ್ರಿಂದ ಅನಲಾಗ್ ಮೀಟ್ರ್ ಬರುತ್ತೆ. ಅನಲಾಗ್ ಅನಲಾಗ್ ಮೀಟ್ರಲ್ಲಿ ಏನೇನಿದೆ ಅಂದರೆ ಇಲ್ಲಿ ಸ್ಪೀಡೋಮೀಟ್ರ್ ತೋರಿಸುತ್ತೆ, ಫ್ಯೂಲ್ ಎಫಿಷಿಯನ್ಸಿ ತೋರಿಸುತ್ತೆ, ಮತ್ತು ಸ್ಟ್ಯಾಂಡ್ ಇಂಡಿಕೇಟರ್, ಅಲ್ಲಿ ಬೈಕ್ ಸಿಂಬಲ್ ಇದೆ, ಅದು ಕಾಣ್ತಿಲ್ಲ. ಇಲ್ಲಿ ಗೇರ್ ಇಂಡಿಕೇಷನ್ನು ಅಂದರೆ ಅದ್ರ ಬರೀ ನ್ಯೂಟ್ರಲ್ ಏನು ಏನಿರುತ್ತೋ ಅದು ಮಾತ್ರ ತೋರಿಸುತ್ತೆ. ಇಲ್ಲಿ ಹೆಡ್ಲೈಟಿಂದು ಮತ್ತು ಇಲ್ಲಿ ಇಂಡಿಕೇಟರ್ಸಿಂದು, ಅದ್ರ ಬಿಟ್ಟರೆ ಮತ್ತೆ ಬೇರೆ ಏನೂ ಇಲ್ಲ. ಅದು
ನಿನಗೆ ಮತ್ತೇನೋ ಬೇಕು ನಿನಗೆ ಏನೋ?
ಈಗಿಂದ ಡಿಜಿಟಲಲ್ಲಿ ಏನೇನು ಫ್ಯೂಚರ್ಸ್ ಇದೆ ಅದು ನಾವು ಒಂದು ದಿವಸ ಯಾವ್ದಾರು ಒಂದು ಸಣ್ಣ ಇದರಲ್ಲಿ ವೀಡಿಯೋದಲ್ಲಿ ಹೇಳ್ತೀವಿ.
ಇದು ಎರಡು ಸಾವಿರದ ನಾಲ್ಕರಲ್ಲಿ ಬಂದಿದ್ರು ಈ ಜನ ಅವತ್ತಿಂದ ಇದ್ರ ಮೇಲೆ ಇರೋ ಇಟ್ಟಿರೋ ಪ್ರೀತಿ ಆಗಲಿ, ಯಾವುದೇ ಥರದ್ದು ನಂಬಿಕೆ ಆಗಲಿ ಕಮ್ಮಿ ಆಗಿಲ್ಲ.
Thank you ಚಿನ್ನ. ಪ್ರೀತಿ, ಪ್ರೋತ್ಸಾಹ, ಬೆಂಬಲ ಹಿಂಗೆ ಇರ್ಲಿ ಚಿನ್ನ. ನಾ ಸಾಯೋವರೆಗೂ ಮರೆಯಲ್ಲ ಚಿನ್ನ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲ.
Thank you, thank you ಚಿನ್ನ.
ಮನೇಲಿ ನೀವು ಒಂದು ಗಾಡಿ ಅಂತ ನೋಡ್ತೀರಾ ಅಂದರೆ ಜಾಸ್ತಿ ನೀವು ಸ್ಪ್ಲೆಂಡರ್ನೇ ನೋಡ್ತೀರಾ. ಯಾಕೆ ಅಂದರೆ ಒಂದು ಮಿಡಲ್ ಏಜ್ ಮ್ಯಾನಿಗೆ ಯಾವ ಥರ ಕಂಫರ್ಟೇಬಲ್ನೆಸ್ ಬೇಕೋ ಅವ್ನ ಡೈಲಿ ಲೈಫಲ್ಲಿ, ಅದಕ್ಕೆ ನೋಡಿ ಈ ಗಾಡಿನ ಮಾಡಿರೋ ಥರ ಕಾಣಿಸುತ್ತೆ. ಅದಕ್ಕೋಸ್ಕರ ಆ ರೀಸನಿಂದ ಏನೋ ಗೊತ್ತಿಲ್ಲ, ನೀವು ಪ್ರತಿ ಮನೆಯಲ್ಲೂ ಅಟ್ಲೀಸ್ಟ್ ಯಾರೇ ಗಾಡಿ ತೊಗೊಬೇಕಂದ್ರೂ ಫಸ್ಟು ಸ್ಪ್ಲೆಂಡರ್ನ ಸಜೆಸ್ಟ್ ಮಾಡ್ತಾರೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಅವಾಗಿಂದ ಇಲ್ಲಿವರೆಗೂ ತಗೊಳ್ಳೋದು ಇದು ಕಮ್ಮಿ ಆಗಿಲ್ಲ.
ಅಯ್ಯೋ,
ಇವಾಗ್ಲೂ ಈ ಗಾಡಿನ ಅಷ್ಟೇ ಇಷ್ಟಪಟ್ಟು ತಗೊತಾರೆ ಗುರು.
ಅಷ್ಟೇ ಇಷ್ಟಪಟ್ಟು ತಗೊಂತಾರೆ ಜನ.
ಇಲ್ಲಿ ನೀವು ನೋಡ್ದಂಗೆ ಸೊ ನಿಮ್ಮದು ಏನು ವೋಟಿಂಗ್ ಪ್ರಕಾರನೇ
ದೊಡ್ಡ ಆಸಾಗ ಯಾವನಾರ ಓಟ್ ಮಾರ್ಕೊಂಡ್ರೆ ಕಾಲೇಜ್ ಗ್ರೌಂಡಲ್ಲಿ ಅಟ್ಟಾಡ್ಸ್ಕೊಂಡು ಹೊಡಿತೀನಿ.
SPLENDOR ಪ್ಲಸ್ನ ವೀಡಿಯೋ ಮುಗಿಸಿದ್ದೀವಿ. ಸೊ ವೀಡಿಯೋ ಮಾಡ್ತಾ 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 ಫುಲ್ ಕತ್ಲೆ ಆಗಿಬಿಟ್ಟಿದೆ ಆಲೆ. ನೋಡ್ತಿರ್ಬೋದು, ಫುಲ್ಲು ಹುಡುಗರೆಲ್ಲ ಕಿರ್ಚಾಡ್ಕೊಂಡು
ಹಿಂದೆ ಯಾರೋ ಅದು? ಹೇ ಹೇ, ಹಿಂದ್ಗಡೆ ಸೈಲೆಂಟ್ ಆಗಿರಪ್ಪ. ಯಾರೇ ಅದು?
ಏಯ್ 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 ಅಂತ ಆಟಾಡಕೋತಾರೆ ಇಲ್ಲಿ. ಸೊ ನೆಕ್ಸ್ಟ್ ವೀಡಿಯೋ ಬಂದು ನಿಮಗೆ ಡಾಮಿನರಿಂದ ಆಗಿರುತ್ತೆ. ಸೊ ನಾವು ಎರಡು ಆಪ್ಷನ್ನ ಕೊಟ್ಟಿದ್ವಿ. ಆ ಎರಡು ಆಪ್ಷನ್ನಲ್ಲಿ ಫಸ್ಟು ಸ್ಪ್ಲೆಂಡರ್ಗೆ ಓಟ್ ಜಾಸ್ತಿ ಬಿದ್ದು
ಇವಳು ಮಕ್ ಬೆಂಕಿ ಹಾಕ. ಕ್ರಮ ಸಂಖ್ಯೆ ಒಂದು, ಗೆಲುವು ನಂದು.
ಬಿದ್ದು ಸ್ಪ್ಲೆಂಡರ್ನ ಅದು ಅಂದರೆ ಏನು ಮಾಡೋಕ್ಕಾಗಲ್ಲ ಗುರು, ಅದಕ್ಕೊಂದು ರೇಂಜ್ ಅಂತ ಐತಲ್ಲ, ಅದು ಇವತ್ತಿಗೆ ಪ್ರೂವ್ ಆಯಿತು ಅಂದ್ಕೊಂಬಿಡ್ರಿ. ಸೊ ನೆಕ್ಸ್ಟ್ ವೀಡಿಯೋ ಡಾಮಿನರಿಂದ ಆಗಿರುತ್ತೆ. ಸೊ ಡಾಮಿನರಲ್ಲಿ ಸಿಗ್ತೀವಿ ಮತ್ತೆ ಬ್ರೋ.
ಅದೇ ಬ್ರೋ, ಯೂಟ್ಯೂಬಲ್ಲಿ ಒನ್ ಕೆ ವ್ಯೂಸ್ ಆಗಿದೆ ನಮಗೆ. ಆ ಒನ್ ಕೆ ಹಂಡ್ರೆಡ್ ಕೆ ಆಗಲಿ ಅಂತ ಆಶಿಸ್ತೀನಿ. ನನ್ನ ಆಶ್ವಾಸನೆ ನಿಜ ಆಗಬೇಕು ಅಂತ ನಿಮ್ಗೆ ಅನ್ಸಿದ್ರೆ ಅದು ಇರೋದು ನಿಮ್ಮ ಕೈಲಿ, ನೀವು ಮಾಡಬೇಕು. ಓಕೆನಾ? ಮಾಡ್ತೀರಲ್ಲ, Subscribe ಮಾಡ್ಕೊಳ್ಳಿ. ನಮ್ಮ ವೀಡಿಯೋಸ್ ಏನೇ ತಪ್ಪಿದ್ರು ಕಮೆಂಟಲ್ಲಿ ತಿಳಿಸಿ, ಅದನ್ನ ಇಂಪ್ರೂವೈಸೇಷನ್ ಮಾಡ್ಕೋತೀವಿ, ಸರಿನಾ? Until next video, see you soon, stay tuned.
ವರ್ಷ ನನ್ ಮಗ, ಪಾಪಿ, ಲೋಫರ್, ಚಂಡಾಲ, ಥರ್ಡ್ ಕ್ಲಾಸ್ ನನ್ ಮಗ. ಏನಿವಾಗ ನಿನಗೇನು?